ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಇವತ್ತು ವಿಶ್ವ ಹೃದಯ ದಿನ. ಹೃದಯ ಇರುವಂಥ ಭಾಗಕ್ಕೆ ಅನಾಹತ ಚಕ್ರ ಅಂತ ಕರೀತಾರೆ. ಅದರ ತತ್ವ ವಾಯುತತ್ವ, ಮತ್ತು ಅದರ ಬಣ್ಣ ಬಂದುಬಿಟ್ಟು ಹಸಿರು. ಈ ಹಸಿರು ತರಕಾರಿ, ಹಸಿರು ಸೊಪ್ಪು ಮತ್ತು ಹಸಿರು ಹಣ್ಣುಗಳನ್ನು ತಿನ್ನೋದ್ರಿಂದ ಅದರಲ್ಲಿ ಪತ್ರ ಹರಿತಿರುತ್ತೆ, ನಮ್ಮ ಹೃದಯದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರಲಿಕ್ಕೆ ಒಂದು ಗ್ರೀನ್ ಮೆಡಿಟೇಷನ್ ಅಂತ ಇದೆ. ಅದು ಹೇಗೆ ಅಂದರೆ, ನಾವು ಯಾವಾಗ ಯಾವಾಗ ನಮಗೆ ಈ ಎದೆಗೆ ಹೃದಯಕ್ಕೆ ಸಮಸ್ಯೆ ಆಗುತ್ತೆ ಅಥವಾ ಸಮಸ್ಯೆ ಆಗಲೇಬಾರ್ದು ಅಂದರೆ, ಪ್ರತಿನಿತ್ಯ ನಾವೊಂದು ಎರಡು ಮೂರು ನಾಲ್ಕು ನಿಮಿಷಗಳ ಕಾಲ ಎಲ್ಲಿ ಗ್ರೀನರಿ ಇರುತ್ತೆ, ಎಲ್ಲಿ ಹಸಿರಿರುತ್ತೆ ಅದರ ಹತ್ತಿರ ಹೋಗಬೇಕು. ಈಗ ನಮ್ಮ ಹತ್ತಿರ ಒಂದು ಕುಂಡಗಳಿದ್ದಾವೆ, ಸೊ ಅದರ ಬಳಿ ಹೋಗೋಣ. ನಾನು ನಿಮಗೆ ತೋರಿಸ್ತೀನಿ, ಅದನ್ನು ನೋಡಿಕೊಳ್ಳಿ. ಈ ರೀತಿ ಈ ರೀತಿ ಈ ಕುಂಡಗಳ ಬಳಿ ಈ ಹಸಿರು ಹತ್ರ ಹೋಗಬೇಕು. ಇಲ್ಲಿ ತುಳಸಿ ಇದೆ, ಅದನ್ನು ಫೀಲ್ ಮಾಡಬೇಕು. ನೋಡಿ ಎಷ್ಟು ಚಂದ ಇದು ಹಸಿರು ಹಸಿರಾಗಿ ತುಳಸಿ ಬೆಳೆದಿದೆ, ಎಂಥ ಚಂದ ಬೆಳೆದಿದೆ. ಪ್ರಕೃತಿ ಮಾತೆಯಲ್ಲಿ ಅದೆಷ್ಟು ಶಕ್ತಿ ಇದೆ. ಇಲ್ಲಿ ದೊಡ್ಡ ಪತ್ರೆ ಇದೆ, ಎಷ್ಟು ಹಸಿರು ಹಸಿರಾಗಿ ಈ ಮಳೆಗಾಲದಲ್ಲಿ ಬೆಳೆದಿದೆ ನೋಡಿ. ನಂತರ ಇಲ್ಲಿ ತುಳಸಿ ಇದೆ, ಇಲ್ಲಿ ದೊಡ್ಡ ಪತ್ರೆ ಇದೆ, ಇಲ್ಲಿ ಒಂದು ಹೂವಿನ ಗಿಡ ಇದೆ. ಇದನ್ನೆಲ್ಲ ನೀವು ಪ್ರೀತಿ ಮಾಡಬೇಕು, ಅನುಭವಿಸಬೇಕು. ಎಂಥ ಚಂದ ಇದೆ ನೋಡಿ ಈ ಹೂವಿನ ಗಿಡ. ಮತ್ತು ಇಲ್ಲಿ ಪಕ್ಕದಲ್ಲಿ ಈ ಅಲೋವೆರಾ ಇದೆ. ಎಂಥ ಅದ್ಭುತ ಈ ಒಂದು ಅಲೋವೆರಾ. ನಮ್ಮ ಸ್ಕಿನ್ಗೆ, ನಮ್ಮ ಕೂದಲಿಗೆ ತುಂಬ ತುಂಬ ಒಳ್ಳೆಯದು. ಡಯಾಬಿಟಿಸ್ ಕೂಡ ನಾರ್ಮಲ್ ಮಾಡುವಂಥ ಶಕ್ತಿ ಈ ಒಂದು ಅಲೋವೆರಾಕ್ಕೆ ಇದೆ. ಅಂದರೆ ಭೂಮಿಯಿಂದ ಅದೆಂತಹ ಒಂದು ಅದ್ಭುತ ನಾವು ಗಿಡ ಮರಗಳನ್ನು ನಾವು ಪಡೆಯಬಹುದು. ಎಂಥ ಚೆಂದ ಇದೆಲ್ಲ ನೀವು ಫೀಲ್ ಮಾಡಬೇಕು, ಎಷ್ಟು ಚೆಂದ ಇದೆ. ಸೊ ಪೃಥ್ವಿ ತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಈ ಪಂಚಭೂತಗಳಿಂದ, ಪಂಚತತ್ವಗಳಿಂದ ಈ ಗಿಡ ಮರಗಳು ಬೆಳೆದಿದ್ದಾವೆ. ಎಷ್ಟು ಅದ್ಭುತ. ಈ ಒಂದು ಹಸಿರನ್ನು ನಾವು ನೋಡುವುದರಿಂದ ನಮ್ಮ ಕಣ್ಣಿನ ಆರೋಗ್ಯ ಸುಧಾರಿಸುತ್ತೆ, ನಮ್ಮ ಹೃದಯದ ಆರೋಗ್ಯ ಸುಧಾರಿಸುತ್ತೆ. ನಾವು ಹಸಿರು ಸೊಪ್ಪು, ಹಸಿರು ತರಕಾರಿ, ಹಸಿರು ಹಣ್ಣುಗಳನ್ನು ತಿನ್ನೋದ್ರಿಂದ ಅದರಲ್ಲಿ ಪತ್ರಹರಿತ್ತು ಇರುತ್ತೆ, ಕ್ಲೋರೋಫಿಲ್ ಇರುತ್ತೆ. ಅದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ನಮ್ಮ ರಕ್ತ ವೃದ್ಧಿಯಾಗುತ್ತೆ. ಯಾವುದೇ ಕಾರಣಕ್ಕೆ ನಮಗೆ ರಕ್ತ ಕಡಿಮೆಯಾಗೋದಿಲ್ಲ. ತುಂಬ ಒಳ್ಳೆಯದು ನಮ್ಮ ರಕ್ತಕ್ಕೆ, ನಮ್ಮ ಹೃದಯಕ್ಕೆ ಈ ಒಂದು ಹಸಿರು ತುಂಬ ತುಂಬ ಒಳ್ಳೆಯದು. ಸೊ ಇದನ್ನು ಪ್ರತಿನಿತ್ಯ ನೀವು ನಿಯಮಿತವಾಗಿ ಊಟಕ್ಕಿಂತ ಒಂದು ಮುಕ್ಕಾಲು ಗಂಟೆ, ಒಂದು ಗಂಟೆ ಮುಂಚೆ ಸ್ವಲ್ಪ ರಸವನ್ನು ಸೇವಿಸಿದರೆ ಮತ್ತು ಊಟಕ್ಕಿಂತ ಮುಂಚೆ ತರಕಾರಿಯನ್ನು ನೀವು ಸೇವಿಸಿದರೆ ನಿಮ್ಮ ಹೃದಯಕ್ಕೆ ತುಂಬ ತುಂಬ ಒಳ್ಳೆಯದು. ಈ ರೀತಿ ಒಂದು ಒಂದು ನಾಲ್ಕು ಐದು ನಿಮಿಷ ನೀವು ಫೀಲ್ ಮಾಡಿದರೆ ಇದನ್ನು ಗ್ರೀನ್ ಮೆಡಿಟೇಷನ್ ಅಂತ ಕರೀತಾರೆ. ತುಂಬ ತುಂಬ ಒಳ್ಳೆಯದು. ಈ ರೀತಿ ಪ್ರತಿನಿತ್ಯ ಗ್ರೀನ್ ಮೆಡಿಟೇಷನ್ ಮಾಡಿ, ಈ ಗ್ರೀನ್ ಲೀವ್ಸ್, ವೆಜಿಟೇಬಲ್ ಲೀವ್ಸು ಮತ್ತು ಗ್ರೀನ್ ವೆಜಿಟೇಬಲ್ಸ್ ಪ್ರತಿನಿತ್ಯ ಸೇವನೆ ಮಾಡಿ ನಿಯಮಿತವಾಗಿ ನಿಮ್ಮ ಹೃದಯ ಗಟ್ಟಿಮುಟ್ಟಾಗಿರಲಿ. ಇವತ್ತು ವಿಶ್ವ ಹೃದಯದ ದಿನದಂದು ಈ ವಿಚಾರವನ್ನು ತಿಳಿದುಕೊಂಡಿದ್ದೀರಿ. ಪ್ರತಿನಿತ್ಯ ಗ್ರೀನ್ ಮೆಡಿಟೇಷನ್ ಮಾಡಿ, ಹಸಿರು ಧ್ಯಾನ ಮಾಡಿ, ನಿಮಗೆಲ್ಲ ಮಂಗಳವಾಗಲಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.